ದೇವರು ಏನು ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಕೈ ಕೊಟ್ಟಾನ, ಕಾಲು ಕೊಟ್ಟಾನ, ಮನಸ್ಸು ಕೊಟ್ಟಾನ, ಬುದ್ಧಿ ಭಾವನೆಗಳನ್ನು ಕೊಟ್ಟಾನಲ್ಲ, ಇದನ್ನು ಚಲೋದಕ್ಕೆ ಬಳಸಿದಿವಿ ಅಂದ್ರೆ, ಲೋಕ ಕಲ್ಯಾಣದ ಕೆಲಸಕ್ಕೆ ಬಳಸಿದ್ರೆ ಇದಕ್ಕೆ ಯಜ್ಞ ಅಂತ ಕರೆದ್ರು. ಭಾಳ ಸುಂದರ ಶಬ್ದ ಬಳಸಿದ್ರು, ಯಜ್ಞ ಅಂತ ಕರೆದ್ರು ಇದಕ್ಕೆ. ಯುಜ್ಜ ಧಾತು, ಯುಜ್ಜ ಅಂದ್ರೆ ಸದ್ಬಳಕೆ ಮಾಡಿಕೊಳ್ಳೋದು, ಒಳ್ಳೆಯದರಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳುವುದಕ್ಕೆ ಯಜ್ಞ ಅಂತ ಕರೀತಾರೆ. ಈಗ ನಾವು ನೀವು ಮನೆಯೊಳಗೆ ಭಾಳ ಕಾಡ್ತಿತ್ತು ಅಂದ್ರೆ ಹೋಮ ಮಾಡಿಸೋದಿಲ್ಲ, ಏನಂತೀರಿ ನೀವು ಅದಕ್ಕೆ? ಹೋಮ ಹವನ ಮಾಡ್ಬೇಕಂತೀರಲ್ಲ, ಯಜ್ಞ ಮಾಡಿಸೋದು ಅಂತೀರಿ ನೀವು ಅದಕ್ಕೆ. ಎಷ್ಟು ಗೀತೆ ದಾರ್ಶನಿಕರು ಎಷ್ಟು ಚಂದ ಹೇಳಿದ್ರು ಅಂದ್ರೆ, ನೋಡಪ್ಪ ನಿಜವಾದ ಯಜ್ಞ ಯಾವುದು? ಯಜ್ಞ ಅಂದ್ರೆ ಬರೇ ಬೆಂಕಿಯೊಳಗೆ ಬೆಂಕಿ ಒಂದು ಸಣ್ಣ ಕುಂಡ್ಲಿ, ಏನು ಯಜ್ಞ ಕುಂಡ ಇರ್ತೈತಿ, ಅದರೊಳಗೆ ನೀ ತುಪ್ಪ ಶ್ರೀಗಂಧದ ಕಟ್ಟಿಗೆ ಹಾಕಿ ಮಾಡುವುದಷ್ಟೇ ನಿಜವಾದ ಯಜ್ಞ ಅಲ್ಲ. ಬಸವಣ್ಣವ್ರು ಎಷ್ಟೊಂದು ಒಳ್ಳೆ ಚಿಂತನೆ ಮಾಡಿದ್ರು ಅಂದ್ರೆ, ಅಕಸ್ಮಾತ್ ಅದೇ ನಿಜವಾದ ಯಜ್ಞ ಆಗಿತ್ತು ಅಂದ್ರೆ, ನೀನೇನು ಅದ್ರೊಳಗೆ ತುಪ್ಪ ಹಾಕ್ತೀಯಲ್ಲಪ್ಪ, ಶ್ರೀಗಂಧದ ಕಟ್ಟಿಗೆ ಹಾಕ್ತೀಯಲ್ಲ, ಚಲೋ ಚಲೋ ಬಟ್ಟೆ ಹಾಕ್ತೀಯಲ್ಲ, ಇದ ನಿಜವಾದ ಯಜ್ಞ ಆಗಿದ್ರ, ಇದ ನಿಜವಾದ ದೇವರಾಗಿದ್ರ, ಅವರ ಚಿಂತನೆ ಎಷ್ಟು ಚಂದ ಐತಿ ಅಂದ್ರೆ, ಕಿಚ್ಚು ದೈವವೆಂದು ಪೂಜಿಸಿ ಹವಿಯ ನಿಕ್ಕುವನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ಬಚ್ಚಲ ನೀರ ಹೊಯ್ದು ಬೀದಿಯ ಧೂಳ ಹಾಕಿ ಆರಿಸುವವರು ಬೊಬ್ಬಿಟ್ಟು ಕರೆವರೆಲ್ಲ. ಎಷ್ಟು ಚಂದ ಅಂತಾರಂದ್ರೆ ನಿಜವಾದ ಯಜ್ಞ ಯಾವುದಪ್ಪ? ಎಷ್ಟು ಶರಣರ ಚಿಂತನೆ ಎಷ್ಟು ಚಂದ ಐತಿ. ನೀ ಏನು ಒಂದು ಸಣ್ಣ ಯಜ್ಞ ಕುಂಡ ಮಾಡಿ ಅದರೊಳಗೆ ತುಪ್ಪ ಹಾಕಕತ್ತಿ, ಅದರೊಳಗೆ ಶ್ರೀಗಂಧದ ಕಟ್ಟಿಗೆಯನ್ನು ಹಾಕಿ, ಅದರೊಳಗೆ ರೇಷ್ಮೆ ಬಟ್ಟೆಗಳನ್ನು ಹಾಕಿ ಯಜ್ಞ ಮಾಡಾಕತ್ತೀಯಲ್ಲ, ಇದು ದೇವರಂತ ನೀ ಪೂಜೆ ಮಾಡಾಕತ್ತೀಯಲ್ಲಪ್ಪ. ಅಕಸ್ಮಾತ್ ಇದರೊಳಗಿಂದ ಒಂದು ಕಿಡಿ ಹಾರಿ ಮನಿಗೆ ಹತ್ತಪ್ಪ ಬೆಂಕಿ, ಮತ್ತು ಮನಿಗೆ ಬೆಂಕಿ ಹತ್ತಂದ್ರೆ ಆರ್ಸಕ್ಕೆ ಹೋಗ್ತಿರಿಲ್ಲ, ಬಚ್ಚಲು ನೀರು ಒಯ್ದು ತುಪ್ಪ ಹಾಕೋರು ಬಡ ಬಡ ಬಚ್ಚಲು ನೀರು ಹಾಕ್ತೀರಿ, ಬೀದಿ ಧೂಳು ಹಾಕ್ತೀರಿ, ಅದಕ್ಕೆ ಯಾಕೆ ಒಯ್ದು ಆರ್ಸಕ್ಕೆ ಶುರು ಮಾಡಿದ್ರಪ್ಪ? ಕೈ ಮುಗಿಬೇಕಿದು ಸಣ್ಣ ದೇವರು, ಅದು ದೊಡ್ಡ ದೇವ್ರು ಅಂತ ಕೈ ಮುಗಿಬೇಕು, ಆರ್ಸಕ್ಕೆ ಯಾಕೆ ಹೋಗ್ತೀನಿ ನೀನು? ಅದಕ್ಕೆ ಬಸವಣ್ಣನ ಚಿಂತನೆ ಎಷ್ಟು ಸುಂದರ ಅಂದ್ರೆ, ನೋಡೋ ಮನುಷ್ಯನೇ, ಯಜ್ಞ ಅಂದ್ರೆ ಸುಮ್ಮನ ಹಿಂಗೊಂದಿಷ್ಟು ತುಪ್ಪ ಹಾಕಿ ಏನು ಪೂಜಾ ಮಾಡಾಕತ್ತೀಯಲ್ಲ, ಅದು ನಿಜವಾದ ಯಜ್ಞ ಅಲ್ಲ. ಯಜ್ಞ ಕುಂಡಕ್ಕೆ ತುಪ್ಪ ಹಾಕುವುದು ನಿಜವಾದ ಯಜ್ಞ ಅಲ್ಲ. ಹಸಿದ ಮಕ್ಕಳಿಗೊಂದು ತುತ್ತು ಉಣಿಸಿದೆ ಅಂದ್ರೆ ಅದು ದೇವನಿಗೆ ಮುಟ್ಟುವ ಮಹಾಯಜ್ಞ ಅಂತ.
ಇದು ನಿಜವಾದ ಯಜ್ಞ. ಅದು ಅಲ್ಲಂತಲ್ಲ, ಅದಕ್ಕಿಂತ ಶ್ರೇಷ್ಠ ಯಜ್ಞ ಇದು. ನೀನು ನಿನ್ನನ್ನು ಒಳ್ಳೆಯ ಕಾರ್ಯಗಳಿಗೆ ನೀ ತೊಡಗಿಸ್ಕೊಂಡಿ ಅಂದ್ರೆ ಅದು ಯಜ್ಞ ಅಂತ ಕರೆದ್ರೆ ಶರಣರು. ಎಷ್ಟು ಸುಂದರ ಚಿಂತನೆ ಅದು. ಈಗೊಬ್ಬ ಮನುಷ್ಯ ದಾರಿ ಮೇಲೆ ಹೋಗ್ತಿರ್ತಾನೆ. ದಾರಿಯಲ್ಲಿ ನೀವು ಗಾಡಿ ತಗೊಂಡು ಹೋಗುವಾಗ ಬಿಸಿಲಾಗ ಹೋಗ್ತಿರ್ತೀರಿ. ಬಿಸಿಲಾಗ ನಡೆದು ಹೋಗುವಾಗ ನಿಮ್ಮ ಕಾಲಿನ ಉಂಗುಟ ಹರಿತೈತಿ. ಉಂಗುಟ ಹರಿದಾಗ ಅಲ್ಲೊಬ್ಬ ಚಪ್ಪಲಿ ಹೊಲಿಯುವಂಥ ಒಬ್ಬ ವ್ಯಕ್ತಿ ತಾನು ಬಿಸಿಲಾಗ ಕುಂತಾನ. ತನ್ನಗ ಮ್ಯಾಲ ತಲೆ ಮ್ಯಾಲ ಬಿಸಿಲು ಸುಡ್ತಿರ್ತೈತಿ. ನಿನ್ನ ಉಂಗುಟ ಹರಿದು ಕಾಲು ಸುಟ್ಟುಕೊಂಡು ನೀನು ಅಡ್ಡಾಡುವಾಗ ನಿನ್ನ ಕಾಲಿನ ಪಾದರಕ್ಷೆ ತಗೊಂಡು ಉಂಗುಟ ಹೊಲಿದು ನಿನ್ನ ಕಾಲಿಗಿಟ್ಟು ಆರಾಮ್ ಹೋಗಪ್ಪ ಅಂತ ನಿನಗೆ ಹರಿಸಿ ಕಳಿಸ್ತಾನಲ್ಲ, ಅವ ಮಾಡುವ ಕೆಲಸ ಯಜ್ಞ ಅಲ್ಲೇನದು? ನಿಜವಾದ ಯಜ್ಞ ಅಲ್ಲೇನದು? ನೀನು ಹೋಗುವಾಗ ಯಾವುದೋ ಒಂದು ಗಾಡಿ ಪಂಚರ್ ಆಗ್ತೈತಿ. ಗಾಡಿ ಪಂಚರ್ ಆದಾಗ ನಿನ್ನ ಗಾಡಿಗೆ ಹವಾ ತುಂಬಿ ನಿನ್ನ ಪ್ರಯಾಣ ಸುಖಕರವಾಗಲಿ ಅಂತ ಹರಿಸಿ ಕಳಿಸ್ತಾನಲ್ಲ, ಅದು ಯಜ್ಞ ಅಲ್ಲೇನು? ಇವತ್ತು ನಾವು ಚಲೋ ಚಲೋ ಬಿಳೆ ಬಟ್ಟೆ ಹಾಕ್ಕೊಂಡಿವಿ, ಟಾರ್ಚ್ ಹಾಕಿ ಬಿಳೆ ಬಟ್ಟೆ ಹಾಕ್ಕೊಂಡಿವಲ್ಲ, ನಾವಿಷ್ಟು ಚಲೋ ಬಿಳೆ ಬಟ್ಟೆ ಹಾಕೋಬೇಕಾದ್ರೆ ಇದು ಬಂದಿದ್ದೆಲ್ಲಿಂದ ಹೇಳಿ? ಏನು ಅಂತರ್ಲೆ ಬಂದೈತೇನು? ನಾವಿಷ್ಟು ಚಲೋ ಬಿಳೆ ಬಟ್ಟೆ ಹಾಕೋಬೇಕಾದ್ರೆ ಯಾವನೋ ಒಬ್ಬ ರೈತ ಹೊಲದಲ್ಲಿ ತನ್ನ ಮುಖ ಬೆನ್ನು ಕರ್ರಗೆ ಮಾಡಿಕೊಂಡು ನಮಗೆ ಬಿಳೆ ಬಟ್ಟೆ ಹತ್ತಿ ಅವ ಹತ್ತಿ ಹೊಲದಾಗ ತನ್ನ ಮುಖ ಬೆನ್ನು ಕರ್ರಗೆ ಮಾಡ್ಕೊಳ್ಳಾರ್ದ ಹತ್ತಿ ಯಜ್ಞ ಅಲ್ಲೇನು ಹಾಗಾದ್ರೆ? ಯಜ್ಞ ಅಂತಂದ್ರೆ ದೇವರು ಕೊಟ್ಟ ಈ ಜೀವನವನ್ನು ಮನುಷ್ಯ ಒಳ್ಳೆಯದಕ್ಕೆ ತೊಡಗಿಸಿಕೊಳ್ಳಬೇಕು, ಅದು ನಿಜವಾದ ಯಜ್ಞ. ಅದು ಅಷ್ಟೆ. ಗೀತೆಯಲ್ಲಿ ಐದು ಯಜ್ಞಗಳನ್ನು ಹೇಳ್ತಾರೆ. ಯಜ್ಞ ಅಂದರೆ ಸ್ಮರಣೆ ಮಾಡೋದು. ದೇವರೇನಿ ಬದುಕು ಕೊಟ್ಟಾನಲ್ಲಪ್ಪ, ದೇವರಿಗೊಂದು ಸ್ಮರಣೆ ಮಾಡು. ಭಗವಂತನೇ, ಇಂಥದ್ದೊಂದು ಸುಂದರ ಜೀವನ ನನಗೆ ಕೊಟ್ಟಿಯಲ್ಲಪ್ಪ, ಕಣ್ಣು ಕೊಟ್ಟಿ, ಕೈ ಕೊಟ್ಟಿ, ಕಾಲು ಕೊಟ್ಟು ಒಂದು ನೂರು ವರ್ಷಗಳ ಸುಂದರವಾದ ಜೀವನ ಕೊಟ್ಟಿಯಲ್ಲ, ಈ ಜೀವನವನ್ನು ದೇವರೇ ನಾ ಈ ಭೂಮಿ ಮೇಲೆ ಹೆಂಗೆ ಬದುಕ್ತೀನಿ ಅಂದ್ರೆ ಬರೇ ನನ್ನ ಮನ್ಯಾನ ಮಂದಿಗಲ್ಲ, ನನ್ನ ಊರನ ಮಂದಿಗಲ್ಲ, ನೀ ಕೊಟ್ಟ ಬದುಕು ದೇವರೇ ನಿನಗೆ ಸಂತೋಷವಾಗುವಂಗೆ ಬದುಕ್ತೀನಿ ಅಂತ ಬದುಕು ದೇವರ ಋಣ ಮುಟ್ಟತೈತೆ ಅಷ್ಟೆ, ದೇವನ ಋಣ ಮುಟ್ಟತೈತೆ. ನಮ್ಮ ಬದುಕು ದೇವರಿಗೆ ಸಂತೋಷ ಆಗಬೇಕು. ಮತ್ತಿಷ್ಟೆಲ್ಲ ನಿಸರ್ಗ, ಮಣ್ಣು, ನೀರು, ಗಾಳಿ, ಬೆಳಕು ನಮಗಿಷ್ಟೆಲ್ಲ ಕೊಟ್ಟೈತೆ ಇಲ್ಲ? ನೀರಿರದೇ ಇದ್ರೆ ನಾವು ಬದುಕ್ತಿದ್ವೇನು ಹೇಳಿ? ನಿಸರ್ಗಕ್ಕಾಗಿ ಒಂದಿಷ್ಟು ಮನುಷ್ಯ ಕೊಟ್ಟು ನಿಸರ್ಗದ ಋಣ ತೀರಿಸ್ಬೇಕಲ್ಲ ಮನುಷ್ಯ. ಈಗ ನೀವು ಖಾನಾವಳಿಗೆ ಊಟ ಮಾಡ್ತೀರಿ, ಖಾನಾವಳಿ ಒಳಗೆ ಊಟ ಮಾಡಿದ್ರೆ ನಿಮಗೆ ಒಂದು ನೂರು ರೂಪಾಯಿ ಖಾನಾವಳಿಯವರು ಒಂದು ತಟ್ಟೆ ಊಟಕ್ಕೆ ತೊಗೊತಾರೆ.
ದೇವರಿಷ್ಟೆಲ್ಲ ಅನ್ನ ನೀರು ಎಲ್ಲ ಪುಕ್ಕಟೆಯಾಗಿ ಕೊಟ್ಟಾನಿಲ್ಲ. ಒಂದು ಬಾಟ್ಲಿ ನೀರು ಐವತ್ತು ರೂಪಾಯಿ ತೊಗೊಂತಾರೆ. ನೀವು ಒಂದು ಲೈಟ್ ಹಚ್ಚಿರಿ, ಕೆ ನಿಮಗೇನು ಕೆ ಪಿ ಟಿ ಸಿ ಎಲ್ನವ್ರು ಬಂದು ತಿಂಗಳ ಕರೆಂಟ್ ಬಿಲ್ ಕೇಳ್ತಾರೆ. ದೇವರು ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನು ಹಚ್ಚಿಬಿಟ್ಟಾನಲ್ಲ, ಎಂದರ ಬಿಲ್ ಕೊಡು ಅಂತ ಕೇಳ್ಯಾನೇನು ದೇವರು? ಮತ್ತು ನಿಸರ್ಗಕ್ಕೆ ಏನು ಕೊಟ್ಟಿವಿ ಹೇಳಿ? ಮತ್ತು ನಿಮ್ಮದೊಂದು ಸೈಕಲ್ ಟ್ಯೂಬ್ ಪಂಚರ್ ಆದ್ರೆ ಅದಕ್ಕೆ ಹವಾ ತುಂಬಕ್ಕೆ ಹತ್ತು ರೂಪಾಯಿ ಕೊಡ್ತೀರಾ ಇಲ್ಲ ನೀವು? ಒಂದು ಸುಮ್ಮನೆ ಸೈಕಲ್ ಟ್ಯೂಬ್ ಪಂಚರ್ ಆದ್ರೆ ತುಂಬಕ್ಕೆ ಹವಾ ತುಂಬಕ್ಕೆ ಹತ್ತು ರೂಪಾಯಿ ಕೊಡ್ತೀರಿ. ಇಂಥ ಸುಂದರವಾದ ದೇಹ ಕೊಟ್ಟು ಇದಕ್ಕೆ ಒಂಬತ್ತು ರಂಧ್ರಗಳದಾವ ದೇಹಕ್ಕೆ. ಒಂಬತ್ತು ರಂಧ್ರಗಳೊಳಗೆ ಈ ದೇಹದೊಳಗೆ ಹವಾ ತುಂಬಿ ಒಂಬತ್ತು ರಂಧ್ರ ಇದ್ರೂ ಸಹಿತ ಇದನ್ನು ಪಂಚರ್ ಆಗಲಾರ್ದಂಗೆ ನೋಡ್ಕೊಂಡಲ್ಲ ದೇವರು, ಅವನಿಗೇನು ಕೊಟ್ಟಿವಿ ಹೇಳಿ ನಾವೆಲ್ಲ? ಅದಕ್ಕೆ ಮನುಷ್ಯ ನಿಸರ್ಗಕ್ಕೇನಾದರೂ ಕೊಟ್ಟು ಬದುಕುವುದು. ಅನ್ನ ಕೊಟ್ಟ ದೇವನಿಗೆ, ನೀರು ಕೊಟ್ಟ ದೇವನಿಗೆ, ಗಾಳಿ ಕೊಟ್ಟ ದೇವನಿಗೆ, ಬೆಳಕು ಕೊಟ್ಟ ದೇವನಿಗೆ. ನೋಡಿ, ಇಲ್ಲೆಲ್ಲ ಹುಡುಗರು ಯುವಕರು ಸೇರಿಕೊಂಡು ಇಲ್ಲೊಂದು ಕೆರೆ ನಿರ್ಮಾಣ ಮಾಡ್ಯಾರ. ಎಷ್ಟು ಸಂತೋಷದ ಕೆಲಸ. ಅವಾಗೆಲ್ಲ ನೀರು ಎಲ್ಲಿ ಬೇಕಲ್ಲಿ ಸಿಗ್ತಿತ್ತು. ನೀರಿಗೆ ಈ ಇಪ್ಪತ್ತೊಂದನೆಯ ಶತಮಾನದ ಒಂದು ದೊಡ್ಡ ಸಮಸ್ಯೆ ಏನಾದರೂ ಇದ್ರೆ ನೀರಿನ ಸಮಸ್ಯೆ ಅಂತ. ಮನುಷ್ಯಾಗ ನೀರು ಎಷ್ಟು, ಅದರ ಶಬ್ದನೇ ಎಷ್ಟು ಚಂದ ಐತಿ, ನೀರು. ಇದರ ಅರ್ಥ ತಿಳ್ಕೊಳ್ರಿ ನೀವು. ನೀರು, ನೀರು, ನೀ ಇರ್ಬೇಕಾದ್ರೆ ನೀರು ಬೇಕು, ಇರದೇ ಇದ್ರೆ ನೀ ಬದುಕುದಿಲ್ಲ. ಅದಕ್ಕೆ ನೀರು ಅಂತ ಕರೆದ್ರೆ ಅದಕ್ಕೆ ಅವ್ರು. ನೀ ಇರ್ಬೇಕಾದ್ರೆ ನೀರು ಬೇಕು, ನೀರಿಲ್ಲದೆ ಬದುಕಕ್ಕೆ ಆಗ್ತೈತೆ ಅನ್ನೋ ಮನುಷ್ಯ. ನೀ ಎಷ್ಟ ಶ್ರೀಮಂತಿರುವಪ್ಪ, ನೀ ನೀ ಹೋಗಾಗ ಏನು ಗಳಿಸಿದ ಒಂದು ಕೆ ಜಿ ಬಂಗಾರ ಇಟ್ಟಿರ್ಬೋದು ಮನ್ಯಾಗ. ಏನಪ್ಪ ಒಂದು ಕೆ ಜಿ ಬಂಗಾರ ಇಟ್ಟಾನ, ಒಂದು ತೊಲಿ ಬಾಯಾಗಿಡ್ರಿ ಅಂತಾರನು ಹೋಗಾಕ. ಇದ್ದೊಂದು ಗುಂಡುಗಡಿಗೆ ಕಸ್ಕೊಂತಾರ, ಹೌದಲ್ಲ? ಏನು ಅನ್ನೋದಿಲ್ಲ. ನೀವು ಹೋಗಾಗ ಒಂದು ತೊಲಿ ಬಂಗಾರ ಇಡ್ರಿ ಅನ್ನೋದಿಲ್ಲ ಬಾಯಾಗ. ಏನು ಇಡ್ರಿ ಅಂತಾರೆ, ಒಂದು ಗುಟಕ್ಕೆ ನೀರು ಕೊಡ್ರಿ ಅಂತಾರೆ. ನಾವು ಹೋಗುವಾಗ ನೀರು ಬಿತ್ತೆ ಹೊರತು ಬಂಗಾರ ಬೀಳಲಿಲ್ಲ ನನ್ನ ಬಾಯಾಗ. ನೀರು ಬೇಕು ಮನುಷ್ಯಾಗ.